Hello everyone, welcome again. ಇದು ನನ್ನ ಲಾಗ್ ಚಾನಲ್ ಆಗಿರುತ್ತೆ. ಇವತ್ತು ಯದುವೀರು ಹೊಸ್ತಿಲು ದಾಟುವಂಥ ದಿನ ಆಗಿರುತ್ತೆ. ಆ ದಿನದ ಲಾಗ್ ಆಗಿರುತ್ತೆ ಇದು. ಇವನಿಗೆ ಲೆವೆನ್ ಮಂತ್ಸ್ ಸ್ಟಾರ್ಟ್ ಆದಾಗ ಫೆಬ್ರವರಿ ಫಿಫ್ತ್ಗೆ ಇವನು ಹೊಚ್ಚಲು ದಾಟಿರೋದು. ಡೇ ಟು ಡೇ ನೆನಪಿರಲಿ ಅಂತ ನಾನು ಮೆನ್ಷನ್ ಮಾಡ್ತಿರೋದು. ಬುಧವಾರ ಇವನು ಮೇನ್ ಹೊಚ್ಚಲೇನಿರುತ್ತೆ ಅದನ್ನು ದಾಟ್ದ ಅದರದ್ದೊಂದು ಚಿಕ್ಕದಾಗಿ ಫಂಕ್ಷನ್ ಮಾಡೋಣ ಅಂತ ಮಾಡಿರೋದು. ಬನ್ನಿ ನೋಡ್ಕೊಂಡು ಬರೋಣ ಹೇಗಿರುತ್ತೆ ಅಂತ. ಹ್ಞೂ ಕೆಳಗೆ ಬಿಡ್ರಿ ಅವ್ನು. ಬಾಚಿನಿ, come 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 come.
ಬಲಗೈಯಾಗ ದಾಟಿಸ್ಬೇಕೇನು ಮೊದ್ಲು?
ಇಲ್ಲ ಇಲ್ಲ, ಅವ್ನು ಮಾ ದಾಟ್ತಂತ ನೋಡೋಣ.
ಅವ್ನ್ ಹೆಂಗ್ ಬೇಕು ಹಂಗ.
ಹ್ಞೂ ಹ್ಞೂ
ರೈಟ್.
ರೈಟ ಇಟ್ಟವಳ.
ರೈಟ್ ಇಟ್ಟ.
ವಾಪಸ್ ತಗೊಂಡ್ ನಾನು.
ಹ್ಞೂ
ರಂಗೋಲಿ ಹತ್ತತ್ತೆ. ಬಾ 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 ಚಿನ್ನಿ, ಬಾ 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 ಬಾ
ಹ್ಞೂ
ರೈಟ್ ಮೊದಲು ರೈಟ್ ಇಟ್ಟ.
ಬಾ ಅಪ್ಪು, ಬಾ ಬಾ ಬಾ, come
ಏ ಬಾರಲೇ,
ಹ್ಞೂ
come come. Right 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 ಇಟ್ಟ. ಹಾಂ, ರೈಟ್ ರೈಟ್.
ಹ್ಞೂ ಹ್ಞೂ ದಾಟ್ ಮುಂದೆ ದಾಟ, ಮುಂದೆ ಹೋಗ.
ಬಾ ಬಾ ಚಿನ್ನಿ, ಮುಂದೆ ಬಾ. ಬಾ ಚಿನ್ನಿ, ಮುಂದೆ ಬಾ. ರೈಟ್ ಕಾ, ಹಾಂ, ರೈಟ್ ಇಡಪ್ಪ.
ಹಾಂ
ಹಾಂ, ವೆರಿ ಗುಡ್.
ಹಾಂ ಹಾಂ ಹಾಂ
ಬಾ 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 ಬಾ
ಹ್ಞೂ
ಮುಂದೆ ಬಾ.
ಬಾ. ಹಾಂ, very good. Come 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 come.
ಇಷ್ಟಿಂದ ದಾಟೋದು ಬೇಕಾಗಿತ್ತಿಲ್ಲ, ಬಾ ಇನ್ನು.
ಹಾಂ, ಬಾ ಬಾ ಬಾ. ಅಯ್ಯೋ ಬಂಗಾರಿ, ಬಂತು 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 ಬಂತು.
ಅರಿವೆಲ್ಲ ಹೊಲಸು ಮಾಡ್ಕೊಂಡ.
ಹ್ಞೂ, ಎತ್ಕೋರಿ ಅವನು.
ಹ್ಞೂ
ಹುಷಾರು ಹುಷಾರು. ಒಂದು ನಿಮಿಷ, ಜಾಮೂನ್ ತಿನ್ನಿಸ್ತೀನಿ.
ಹ್ಞೂ
ಇಡಿ ಚಿನ್ನಿ, ತಿನ್.
ಹ್ಞೂ
ಹುಷಾರಾಗಿರ್ಬೇಕಪ್ಪ.
ಇಡಿ ಬಂಗಾರಿ. ಇಲ್ಲಿ ನೋಡು ಗುಂಡೆ. ಅಯ್ಯ
ಈ ಕೈ ಹಿಡ್ಬೇಡಕ್ಕ. ಹ್ಞೂ
ತಿನ್ನಂಗಿಲ್ಲ ಹಂಗ. ನೀ ಹೆಂಗೆ ತಿಂತ? ಒಂದು ಪೀಸ್ ತೊಗೊಂಡ್ಬಿಡು.
ತಡಿ. ಹ್ಞೂ, ಹಾಂ, ಆಯ್ತು ಅಪ್ಪು. ಸರಿ, ಒಳಗೆ ಕರ್ಕೊಂಡು ಹೋಗ್ರಿ ಅದನ್ನ. ಇದನ್ನ ಮಾಡೋಣಂತ ನಾ ಇಲ್ಲ ಮಾಡ.
ಮರ ಮ್ಯಾಲ ಮಾಡ್ರಿ ನಾನು.
ಇಲ್ಲಿ ಕೆಳಗೆ ಕುತ್ಕೊಂಡು ಮಾಡ್ಲಿ, ಕೆಳಗೆ ಕುತ್ಕೊ.
ಉಯ್ ಉಯ್ ಹ್ಞೂ ಆನ್ ಮಾಡೇನಿ.
ಮಾಡತ್ತೀನ ಬಿಡು. ಹಾಂ,
ಹ್ಞೂ
ಹಂಗೆ ಮ್ಯಾಕ ಹಾಕತಿ ಅದನ್ನು ಕಾಣ್ಸದ.
ಕಾಣ್ಸಾತೈತಿ. ಹ್ಞೂ, ಇಲ್ಲಿ ನೋಡಿ ಬಂಗಾರಿ,
ಹ್ಞೂ
ಸಾಕು ಬಿಡು.
ಹಿಂಗಿಡ್ಬೇಕು. ತಡಿ, ಇಲ್ಲಿ ನೋಡಪ್ಪು.
ಬೇಕಂದ್ರೆ ಚುಮ್ಮರಿ
ಚಿನ್ನಿ, ಇಲ್ಲಿ ನೋಡು.
ಮುಂದ್ ಕಡೆ ಕೊಡ್ಲ ಆತನ.
ತಡಿ,
ತಿನ್ನು ಚುಮ್ಮರಿ. ನಾನೇ
ಹಾಕ
ನೀನು ಹಾಕು ತುಂಬ.
ಕೊಡು.
ಹಾಕ.
ಹ್ಞೂ
ಹಾಂ, ಹಾಕ ಶ್ರೇಯಾಂಕ, ಬೇಗ ಹಾಕ.
ಬೇಡ, ಅವ್ನು ತಿಂತಾನೀಗ. ಹಾಂ ಹ್ಞೂ ಹ್ಞೂ
ಹ್ಞೂ, ನಿಂಗೆ ಏನು ಬೇಕಂತ ಬಾ ಬಾ, ಫಸ್ಟ್ ಬಾ
ಚುಮ್ಮರಿ ಇಡ್ತೀನಿ.
ಹ್ಞೂ ಸ್ಟಾರ್ಟ್ ಮಾಡಿ.
ಬಾ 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 ಬಾ. Come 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 come, ಬಾ.
ಜಾಮೂನು ಬಂಗಾರ.
ಗೋಲ್ಡ್ ಬೇಕು ಬಂಗಾರ ನಿನಗ. ಅಯ್ಯೋ ಗೋಲ್ಡ್ ತಗೊಂತಲ್ಲ. ನೆಕ್ಸ್ಟ್ ಪೆನ್ನಾ?
ಪೆನ್.
ಹಾ, ಪೆನ್ ಎಷ್ಟು ಗೋಲ್ಡ್ ಐತಂತ ಬರೆಯಕ್ಕ. ಹಾ, ವೆರಿ ಗುಡ್ ಬಾಯ್. ಹಾ, ನೆಕ್ಸ್ಟ್ ನೆಕ್ಸ್ಟ್ ಏನ್ ಚಿನ್ನಿ? ತಿನ್ನ ತಿನ್ನು ತಿನ್ನು ತಿನ್ನು.
ತಿನ್ನೋದು.
ಗೋಲ್ಡ್.
ಆ ತಿನ್ನು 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 ತಿನ್ನು.
ಹಾಂ.
ಕಸ್ಕೊರಿ ಅದು.
ಗೋಲ್ಡ್.
ಇನ್ನೊಮ್ಮೆ ಬಿಡ್ರಿ, ಇನ್ನೊಮ್ಮೆ ಬಿಡ್ರಿ.
ಹಾಂ.
ಇದನ್ನೆಲ್ಲ ತೋರಿಸ್ಬಿಟ್ಟು ಇನ್ನೊಮ್ಮೆ ಬಿಡ್ರಿ, ಇನ್ನೊಂದ್ಸಲ ಬಿಡ್ರಿ.
ಹ್ಞೂ.
ಇದೆಲ್ಲ ತೋರಿಸ್ರಿ ಫಸ್ಟ್.
ಹ್ಞೂ.
ನೋಡ್ತೀನಿ, ಇಷ್ಟೆಲ್ಲ ಆಯ್ತು. ನೆಕ್ಸ್ಟ್ ಯಾವ್ದು ಹಿಡಿತೀಯ?
ಬಿಡೋಣ.
ಹಾ ಬಾ, ಇಲ್ಲಿ ನೋಡಪ್ಪ, ಪೈಸಾ ಐತ್ ನೋಡಿಲ್ಲ. ಬಾ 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 ಬಾ.
ಪೆನ್ನು.
ಪೆನ್ ಪೆನ್ ಹಿಡ್ದ.
ಇಲ್ಲ, ಬಂಗಾರ ಹಿಡ್ದ, ಬಂಗಾರ ಹಿಡಿತಾನ. ಇಲ್ಲ, ತಿನ್ನೋದು ತಿನ್ನೋದು
ಪೆನ್ನು ತಿನ್ನೋದು.
ಹ್ಮ್ ಇನ್ನೊಮ್ಮೆ ಬಿಡ್ರಿ, ಇನ್ನೊಂದು ಟೈಮ್ ಮೂರು ಸಲ.
ನನಗಟ್ಟೆ. ಮೊದಲೇ ಅಷ್ಟೇ ಬಂಗಾರ ಹಿಡಿದಿದ್ದೆ, ಸೆಕೆಂಡ್ ಟೈಮ್ ಪೆನ್ ಹಿಡ್ದ.
ಹ್ಮ್ ಬಾ ಚಿನ್ನ, ಇನ್ನೊಂದು ಟೈಮ್ ಬಾ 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 ಬಾ. ಸರಿ ಶ್ರೇಯಾಂಕ, ಬಾ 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 ಬಾ.
ಇಟ್ಟೇನೆ.
ಏನ್ ತಿನ್ನೋದ್ ಬೇಕು? ಓಯ್.
ಅಂತ ತಿನ್ನೋದ.
ಹಾ
ಮುಂದೆ ತಿನ್ಲಿ ಬಿಡು. ನೀ ಎದಕ್ಕೆ ನಮಗೆ ಡಿಸ್ಟರ್ಬ್ ಮಾಡ್ತಿ?
ತೆಗೆ
ಡಿಸ್ಟರ್ಬ್ ಮಾಡ ಆತೈತದ ಸರ.
ತೆಗೆದು ನೋಡ.
ಹ್ಮ್ ಆಯ್ತು ಬಿಡಪ್ಪ.
ಸರ ಬಿಡು.
ಇವಾಗೆಲ್ಲ ಅದೆಲ್ಲ ಫಂಕ್ಷನ್ ಎಲ್ಲ ಮಾಡಿದ್ದಾಯಿತು. ಇವತ್ತಿನ ಲಂಚ್ ಏನು ಮಾಡಿದ್ದೆ ಅಂತಂದರೆ ಪಾಲಕ್ ಕಿಚಡಿ ಮಾಡಿದ್ದೆ. ಇದು ಎಲ್ಲ ನಾವು ತಿನ್ಕೊಂಡ್ವಿ, ಬೇಗ ಬೇಗ ಅವರು ತಿಂದು ಹೋದರು. ಪಾಲಕ್ ಕಿಚಡಿ ಮತ್ತು ಸ್ವೀಟ್ ಏನಾದರೂ ಮಾಡಬೇಕಲ್ವಾ, ಅದಕ್ಕೆ ಸ್ವೀಟ್ ಕೂಡ ಮಾಡಿದ್ದೆ. ಸ್ವೀಟ್ನ ಜಾಮೂನ್ ಮಾಡಿದ್ದೆ, ನೋಡ್ಬೋದು ಇಲ್ಲಿ. ಈ ಥರ ಸ್ವೀಟ್ ಮಾಡಬೇಕು ಅಂತ ಹೇಳಿ ಸ್ವೀಟ್ ಮಾಡಿ ಇಷ್ಟೇ ಮಾಡಿ ತಿಂದು ಇವತ್ತಿನ ಡೇನ ನಾವು ಮುಗಿಸಿದ್ವಿ. ಇವತ್ತಿನ ಆ ಒಂದು ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತು ಹೇಗೆ ಅನ್ನಿಸ್ತು ಅಂತ ಹೇಳಿ, ನೀವು ಯಾವ ಥರ ಈ ಥರ ಮಕ್ಕಳು ಹೊಸ್ತಿಲು ದಾಟುವಾಗ ಯಾವ ಥರ ಫಂಕ್ಷನ್ನ ಮಾಡ್ತೀರಾ ಅನ್ನೋದನ್ನು ಹೇಳಿ. ನಿಮಗೂ ಎಲ್ರಿಗೂ ಜಾಮೂನು ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತೀನಿ. Thank you for watching.